ಬೀದರ್ ನಗರದಲ್ಲಿ ಶ್ರೀ ಗುರುನಾನಕ್ ಅವರ ಜಯಂತ್ಯೋತ್ಸವ ನಿಮಿತ್ತವಾಗಿ ಪ್ರತಿ ವರ್ಷಾನುಸಾರ ಈ ವರ್ಷವೂ ಭವ್ಯ ಮೆರವಣಿಗೆ ಜರುಗಿದ್ದು, ಸರ್ವ ಧರ್ಮೀಯರು ಒಳಗೊಂಡ ಯುನೈಟೆಡ್ ಸಿಖ್ಸ್ ಫಾರ್ ಹ್ಯುಮ್ಯಾನಿಟಿ ವತಿಯಿಂದ ಅಧ್ಯಕ್ಷರಾದ ಗುರ್ಮೀತ್ ಸಿಂಗ್ ಡಿಂಪಲ್ ಅವರ ನೇತೃತ್ವದಲ್ಲಿ ಸರ್ವ ಧರ್ಮೀಯರು, ಸರ್ವ ಸಮಾಜದ ಮುಖಂಡರು ಮೆರವಣಿಗೆಗೆ ಅದ್ದೂರಿ ಸ್ವಾಗತ ಮಾಡಿದರು. ಕೀರ್ತನಾ ಪಠಣದೊಂದಿಗೆ ಗುರುಗ್ರಂಥ ಇರಿಸಲಾದ ಪಾಲ್ಕಿಯ ಮೆರವಣಿಗೆ ಹಾಗೂ ಮೆರವಣಿಗೆಯಲ್ಲಿ ಭಾಗವಹಿಸಿದ ನಾಂದೇಡ್, ಹೈದರಾಬಾದ್ ಸೇರಿದಂತೆ ಇನ್ನಿತರ ಕಡೆಗಳಿಂದ ಆಗಮಿಸಿದ ಸಿಖ್ ಧರ್ಮಗುರುಗಳ ಪಾದಪೂಜೆ ಮಾಡಿ, ಪುಷ್ಪದ ಸುರಿಮಳೆ ಸುರಿಸಿ, ಹೂಮಾಲೆ ಹಾಕಿ ವಿಶೇಷ ರೀತಿಯಲ್ಲಿ ಸನ್ಮಾನಿಸಿ ಅವರ ಆಶೀರ್ವಾದ ಪಡೆದುಕೊಂಡರು. ಈ ಮೂಲಕ ಸಮಾನತೆಯನ್ನ, ಐಕ್ಯತೆಯನ್ನ ಸಾರಿದ್ರು. ಈ ಮೂಲಕ ಸಮಾನತೆಯನ್ನ, ಐಕ್ಯತೆಯನ್ನ ಸಾರಿದ್ರು. ಧರ್ಮ ಜಾತಿಗಿಂತ ಮಾನವೀಯತೆ, ಆದರತೆ, ವಿನಯತೆ ಮೇಲು ಎನ್ನುವ ಸಂದೇಶ ಸಾರಿದ್ರು. ಯುನೈಟೆಡ್ ಸಿಖ್ಸ್ ಫಾರ್ ಹ್ಯುಮ್ಯಾನಿಟಿ ಇದು ಸಿಖ್ ಧರ್ಮೀಯರು, ಮುಸ್ಲಿಮರು, ಬ್ರಾಹ್ಮಣರು, ಕ್ರಿಶ್ಚಿಯನ್, ಹಿಂದೂ, ಮರಾಠ, ರಜಪೂತ್, ಠಾಕೂರ್ ಹೀಗೆ ಸರ್ವ ಧರ್ಮೀಯರು, ಸಮಾಜದ ಮುಖಂಡರನ್ನ ಒಳಗೊಂಡ ಸಂಸ್ಥೆಯಾಗಿದೆ. ಇವತ್ತು ಅವರಿವರೆನ್ನದೇ ಎಲ್ಲರೂ ಭಾಗಿಯಾಗಿ ದೇಶದ ಅಖಂಡತೆ, ಐಕ್ಯತೆ, ಪ್ರೀತಿ, ಸೌಹಾರ್ದತೆ, ಸಹೋದರತ್ವ ಸಾರಿದ್ದೇವೆ. ಬೀದರ್ ಅದಕ್ಕಾಗಿ ವಿಶೇಷತೆ ಆಗಿದೆ ಎಂದು ಇವತ್ತು ಗುರುನಾನಕ್ ದರ್ಶನ ಪಡೆದಷ್ಟೇ ಧನ್ಯರಾಗಿದ್ದೇವೆ ಎಂದು ಗುರ್ಮೀತ್ ಸಿಂಗ್ ಡಿಂಪಲ್, ಮನೋಹರ್ ದಂಡೆ, ಹಾವೇಜ್ ಮಹಮ್ಮದ್ ನಜೀಮುದ್ದೀನ್, ಪವನ್ ಸಿಂಗ್ ಠಾಕೂರ್, ಸೋಮಶೇಖರ್ ಪಾಟೀಲ್, ಜಾನ್ ವೆಸ್ಲಿ, ರಾಜೇಂದ್ರ ಸಿಂಗ್ ಅವರು ಮಾತನಾಡಿ ಗುರು ನಾನಕರ ತತ್ವಾದರ್ಶಗಳನ್ನು ಪಾಲಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಸೀರುದ್ದೀನ್ ಮಹಾಗಾವಿ, ಶೌಕತ್ ಅಲಿ ಖುಸ್ರು, ಇರ್ಷಾದ್ ಅಲಿ ಪೆಹಲ್ವಾನ್, ರಾಜಶೇಖರ್ ನಿಟ್ಟೋರೆ, ಅಂತಪ್ಪ ಬಾಲಾಜಿ, ಸುನೀಲ್ ಪೋಲಾ, ಸಂಜಯ್ ಪೋಲಾ, ಪುರುಷೋತ್ತಮ್ ಪೋಲಾ, ಕರ್ನಲ್ ರಾಜೇಂದ್ರ ಸಿಂಗ್, ಅನಿಲ್ ಪೋಲಾ ಸೇರಿದಂತೆ ಇನ್ನಿತರರು ಇದ್ದರು.
मैं हाफिज़ मोहम्मद नजीबुद्दीन हूँ। ये सब लोग हमारे सब साथी हैं, दोस्त हैं। ये एक हमारा ग्रुप है। साथ साथ जो है मैं सिख कम्युनिटी को जो बधाई देता हूँ, मुबारकबाद देता हूँ कि आज जो है गुरु नानक साहब का जो है 556वां जयंती दिन है। इस तमाम लोगों को मुबारक। और ये एक प्रोग्राम इसीलिए रखा गया है कि पूरे कम्युनिटी के लोग यहाँ जमा होकर उसका स्वागत भी करें और यहाँ से एक मैसेज दे कि भाई हम सब एक हैं और जो है इसी तरीके से हम रहेंगे।
के पावन दिवस पर, 556वें पावन दिवस पर आपको हार्दिक बधाई देता हूँ। इस पावन दिवस पर गुरु नानक साहब जी का जो संदेश था मानवता, उसको आगे बढ़ाने के लिए हम कुछ दोस्तों ने पहल की, आरंभ किया है। United Sikhs for Humanity, represented by various caste, सभी कास्ट, जैसे सिखों का इतिहास रहा है, इससे शुरू से ही सारे कम्युनिटीज़ कनेक्टेड रहे हैं। तो गुरु नानक देव जी का ये संदेश जितना आगे तक हम पहुंचा सकें, इस संदेश को आगे ले जाते वक्त देश कौम की जितनी सेवा कर सकें, वो कोशिश रहेगी हमारी तरफ से। वाहिगुरु जी का खालसा, वाहिगुरु जी की फतेह।
गुरमीत सिंह, बीदर से, बीदर से। ये सारे बीदर के लोग हैं, हम सारे बीदर के तकरीबन।
सिंह ठाकुर है। मैं आज 556 गुरु नानक जयंती के इसमें सबको मुबारक देता हूँ। यहाँ पर सभी कम्युनिटी के लोग यहाँ मौजूद है। गुरु नानक जयंती जो मानवता हाँ, मानवता संदेश जो गुरु नानक जयंती जी ने दिए थे, उसको यूनाइटेड सिख ऑफ ह्यूमैनिटी के थ्रू सबको यहाँ पर प्रेजेंट किया जा रहा है।
मानवता का संदेश।
सभी जाति, सभी लोग इधर प्रेजेंट है, तो मैं इसको मुबारक देता हूँ कि सभी लोग एक साथ, एक साथ, एक साथ है, देश की सेवा और सब साथ में रहने की ये करते हैं।
सेवा।
शुक्रिया। पवन सिंह ठाकुर।
ಇವತ್ತಿನ ದಿವಸ ಶ್ರೀ ಗುರುನಾನಕ್ ದೇವ್ ಅವರ 556ನೇ ಜಯಂತ್ಯೋತ್ಸವವನ್ನು ಈ ಒಂದು ದಿವಸ ಇವತ್ತು ಮಾಡ್ತಾ ಇದ್ದಾರೆ. ಎಲ್ಲರೂ ಅಣ್ಣ ತಮ್ಮಂದರ ಹಾಗೆ ಎಲ್ಲ ಭಾಯಿಚಾರಲ್ಲಿಂದ ಮಾಡ್ತಾ ಇದ್ದೀವಿ. ಎಲ್ಲ ಜಾತಿದವರು ಇದ್ದೀವಿ ಇಲ್ಲಿ. ಇವತ್ತಿನ ದಿವಸ ಹ್ಯುಮ್ಯಾನಿಟಿ, ಸಿಖ್ ಫಾರ್ ಹ್ಯುಮ್ಯಾನಿಟಿ ಅಂತೇಳಿ ಒಂದು ಸ್ಲೋಗನ್ ಇದೆ. ಆ ಸ್ಲೋಗನ್ ಕೆಳಗಡೆ ನಾವೆಲ್ಲರೂ ಎಲ್ಲ ಜಾತಿಯವರು ಕೂಡಿ ಇವತ್ತು ಒಂದು ಗುರುನಾನಕ್ ದೇವ್ಜಿ ಏನು ಸಂದೇಶ ಕೊಟ್ಟಿದ್ದಾರೆ. ಎಲ್ಲರೂ ಎಲ್ಲರೂ ಒಳ್ಳೆಯದಾಗಿರಬೇಕು, ಎಲ್ಲರೂ ಭಾಯಿಚಾರ ಆಗಿರಬೇಕು, ಧರ್ಮದ ಮಾರ್ಗದಲ್ಲಿ ನಡಿಬೇಕಂತೇಳಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತೇಳಿ ಇವತ್ತಿನ ದಿವಸ ನಾವು ಎಲ್ಲ ಜಾತಿದವರು ಎಲ್ಲರೂ ಸೇರಿಕೊಂಡು, ಎಲ್ಲ ಸಮುದಾಯದವರು ಇದ್ದೀವಿ. ಎಲ್ಲ ಸಿಖ್ ಸಮುದಾಯ ಮತ್ತು ಕ್ರಿಶ್ಚಿಯನ್ ಸಮುದಾಯ, ಠಾಕೂರ್ ಸಮುದಾಯ, ಮುಸ್ಲಿಂ ಸಮುದಾಯ ಮತ್ತು ಲಿಂಗಾಯತ್ ಸಮುದಾಯ ಹಾಗೂ ನಾನು ಒಬ್ಬ ಬ್ರಾಹ್ಮಣ ಆಗಿ ನಾನು ಹೇಳ್ತಾ ಇರೋದು, ಎಲ್ಲರೂ ಭಾಯಿಚಾರದಿಂದ ನಾವು ಇದು ಇವತ್ತಿನ ದಿವಸ ಅಂತಲ್ಲ, ನಾವು ಎಲ್ಲರೂ ಒಟ್ಟಾಗಿ ಇರ್ತೀವಿ. ಈ ಒಂದು ಸಂದೇಶ ಏನು ಕೊಡಬೇಕಾಗಿದೆ ಅಂದರೆ, ಇವತ್ತಿನ ದಿವಸ ಏನು ಗುರುನಾನಕ್ ದೇವ್ಜಿ ಏನು ಹೇಳಿದ್ದಾರೆ, ಎಲ್ಲರೂ ಒಂದಾಗಿ ಬಾಳಿ ಅಂತೇಳಿ, ಅದಕ್ಕೋಸ್ಕರ ನಾವು ಈ ಒಂದು ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆಪಡ್ತೇನೆ, ನಾವೆಲ್ಲರೂ ಒಂದಿದ್ದೀವಿ. ಭಾರತ್ ಮಾತಾ ಕಿ ಜೈ ಅಂತ ಹೇಳಿ.
ಎಲ್ಲ ಸಮಾಜ ಮಂದಿ ಇಲ್ಲಿ ಬಂದರ, ಮುಸ್ಲಿಮ್ಸ್ ಕಮ್ಯುನಿಟಿ, ಕ್ರಿಶ್ಚಿಯನ್ನು, ಆಮೇಲೆ ವಂಜಾರ ಸಮಾಜ, ರಾಜ್ಪೂತು, ಸಿಂಧಿ ಎಲ್ಲ. ನಮ್ಮದು ಇವತ್ತು 556 ಗುರುನಾನಕ್ ಜಯಂತಿ ಇದ್ರೊಳಗೆ ಬಂದು ಸಂದೇಶ ಏನು ಕೊಟ್ಟಂದ್ರೆ, ನಮ್ಮ ಗುರುನಾನಕ್ ದೇವ್ಜಿ ಮಹಾರಾಜ ಕಿರತ್ ಕರೋ, ನಾಮ್ ಜಪೋ, ವಂಡ್ ಚಕೋ, that is ಇದು ಮೀನಿಂಗ್ ಒಳಗೆ ಎಲ್ಲ ನಮ್ಮ ಜೊತೆಗಿರಬೇಕು ಜನ, ಒಂದು ಎಲ್ಲ ನಾವು ಒಂದೇ. ಇದು ಮೆಸೇಜ್ ವರ್ಲ್ಡಿಗೂ ಪೀಸ್ ಆಗಬೇಕು. ಇದು ಮೆಸೇಜ್ ಎಲ್ಲ ಕೊಟ್ರೆ ಅದಕ್ಕೆ ಎಲ್ಲ ಸಮಾಜದ ಜನ ಇಲ್ಲಿ ಬಂದರೆ ಅದಕ್ಕೆ ಭಾಳ ಭಾಳ ಧನ್ಯವಾದಗಳು. ಆಮೇಲೆ ಎಲ್ಲರಿಗೂ ಒಳ್ಳೆ ನಮಸ್ಕಾರ. ನನ್ನ ಹೆಸರು ರಾಜೀಂದರ್ ಸಿಂಗ್.
है। सभी को नमस्कार। आज के दिन जो गुरु नानक जयंती के अवसर पर हमारे सिख भाइयों ने हम सभी कौम के, सभी कास्ट के लोगों को यहाँ पे बुला के एक सम्मान दिया और हमें भी एक मौका दिया कि उनका हम आशीर्वाद पा सके गुरुजी का। और ऐसा ही भाईचारा रहना चाहिए और बीदर में तो है, पहले से ही है। और मैं सभी लोगों की तरफ से और मैं सोमशेखर पटेल गादगी सभी लोगों की तरफ से गुरु नानक जयंती के हार्दिक शुभकामना देते हुए बोलो सत श्री अकाल।
ನಿಹಾಲ್।
ಇವತ್ತಿನ ದಿವಸ 556ನೇ ಒಂದು ಗುರುನಾನಕ ಜಯಂತಿ ದಿವಸ ನಮ್ಮೆಲ್ಲರನ್ನು ಕರೆಸಿ ಇವತ್ತೊಂದು ಸಹೋದರತೆ ಒಂದು ಕಾಣ್ತಲಿದೆ. ಎಲ್ಲ ಜಾತಿದವರು ಎಲ್ಲ ಬಂದು ಇವತ್ತೊಂದು ಇದರಲ್ಲಿ ಭಾಗವಹಿಸಿ ಅತಿ ವಿಜೃಂಭಣೆಯಿಂದ ಇವತ್ತಿನ ಕಾರ್ಯಕ್ರಮ ಆಗಿದೆ. ಎಲ್ಲ ಬೀದರ್ ಜನರು, ಎಲ್ಲ ಇಲ್ಲಿ ಎಲ್ಲ ಕಾಸ್ಟ್ದರಿದ್ದಾರೆ. ಕೇವಲ ಸಿಖ್ ಮಾತ್ರ ಅಲ್ಲ, ಕ್ರೈಸ್ತರಿದ್ದಾರೆ ಮತ್ತು ಮುಸ್ಲಿಮ್ಸ್ ಇದ್ದಾರೆ. ಎಲ್ಲ ಆಲ್ ಕಾಸ್ಟ್ದವ್ರು ಬಂದು ಇವತ್ತು ನಾವು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆಚರಿಸಿ ಮಾಡಿದೆವು. ಇವತ್ತು ಬೀದರ್ ಜಿಲ್ಲೆಯಲ್ಲಿ ಒಂದು ಹಬ್ಬದ ವಾತಾವರಣ ಇದೆ. ಅದಕ್ಕೆ ನಾನು ಪ್ರಥಮವಾಗಿ ನಮ್ಮ ಗುರ್ಮೀತ್ ಸಿಂಗ್ ಅವರಿಗೂ ಮತ್ತು ಎಲ್ಲ ನನ್ನ ಸಿಖ್ ಬಾಂಧವರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ.